ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Red Panda YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ರೀಸೆಂಟಾಗಿ ಅಂದರೆ ಸೆಪ್ಟೆಂಬರ್ 5ರಂದು ದುಬೈನಲ್ಲಿ ಸೈಮಾ ಅವರ ಒಂದು ಇವೆಂಟ್ ನಡೆಯುತ್ತೆ. ಆ ಇವೆಂಟ್ಗೆ ನಮ್ಮ ಕನ್ನಡದ ಆ್ಯಕ್ಟರ್ಸ್ನ ಕೂಡ ಕರೆದಿದ್ರು. ನಮ್ಮ Sandalwood ಸಲಗ Duniya Vijay ಅವರಿಗೆ best actor critics for his work in the film Bheema ಅಂತ ಕೊಟ್ಟಿದ್ರು. ಹಾಗೆ ನಮ್ಮ ಉಪ್ಪಿ, ಆಶಿಕಾ ರಂಗನಾಥ್ ಅವರಿಗೂ ಸೇರಿಸಿ ಇನ್ನೂ ಹಲವರಿಗೂ ಕೂಡ ಬೇರೆ ಬೇರೆ ಕೆಟಗರಿಯಲ್ಲಿ ಪ್ರೈಸ್ ಕೊಟ್ಟಿದ್ರು. ಅಲ್ಲಿ ಏನಾಯಿತು ಅಂದರೆ, ಇವೆಂಟ್ ಎಂಡ್ ಆಗೋ ಟೈಮ್ ಬಂದಾಗ ಎಲ್ಲ ಆಡಿಯನ್ಸ್ ಇನ್ನೇನು ಇವೆಂಟ್ ಮುಗೀತು, ಎಲ್ಲರೂ ಎದ್ದೋಗೋ ಟೈಮ್ಗೆ ಆವಾಗ ಕನ್ನಡ ಆ್ಯಕ್ಟರ್ಸ್ನ ಕರೆದು ಆವಾಗ ಅವಾರ್ಡ್ ಕೊಟ್ರಂತೆ. ಇದು ನಮ್ಮ ಕನ್ನಡ ಕನ್ನಡಿಗರ ಬಗ್ಗೆ ಸೈಮಾ ಅವರು ಏನು ಥಿಂಕ್ ಮಾಡ್ತಾರೆ, ಅವರು ನಮ್ಮನ್ನು ಎಷ್ಟು ಕೀಳಾಗಿ ನೋಡ್ತಾರೆ ಅಂತ ತೋರಿಸುತ್ತೆ.
ನನಗೋಸ್ಕರ ವೆಯ್ಟ್ ಮಾಡ್ತಾರೆ ನಮ್ಮ ಕನ್ನಡದ ನಟ ನಟಿಯರಿಗೆ, ಕನ್ನಡ ಅಭಿಮಾನಿಗಳಿಗೆ, ಮತ್ತೆ ಎಲ್ಲ ಸಿನಿಮಾ ಅಭಿಮಾನಿಗಳಿಗೆ, ಮತ್ತೆ ನನ್ನ ಅಭಿಮಾನಿಗಳಿಗೆ ನಿಜವಾಗ್ಲೂ thanks ಹೇಳ್ತೀನಿ. ಈ ಕಾರ್ಯಕ್ರಮ ಯಾವಾಗಲೂ ಈ ಥರ ಮಾಡಕ್ ಹೋಗ್ಬೇಡಿ. ನೆಕ್ಸ್ಟ್ ಎಲ್ಲಾನು ನಾನು ಬಿಡಿ, ನಮ್ದೆಲ್ಲ ಬಂದಿದೆ ಹೋಗಿದೆ ಬರ್ತಾ ಇರುತ್ತೆ. ಯಾರೋ ಹೊಸಬರು ಬಂದಿರ್ತಾರೆ, ಅವ್ರಿಗೆಲ್ಲ ಈ ಥರ ಮಾಡಿದಾಗ ತುಂಬ ಮನಸ್ಸು ನೋವಾಗುತ್ತೆ ಅಲ್ವಾ? ತುಂಬ ಜನ ಹೊಸಬರು ಬಂದಿರ್ತಾರೆ. ನಾವೆಲ್ಲ ಫಸ್ಟ್ ಫಿಲ್ಮ್ಗೆ ತೊಗೊಂಡ್ವಿ ಬೆಸ್ಟ್ ಆಕ್ಟರ್ ಅವಾರ್ಡ್. ಸುಮಾರು ಜನ ಹೆಣ್ಮಕ್ಳು, ಹೊಸ ಗಂಡ್ಮಕ್ಳು ಇನ್ಸ್ಪೈರ್ ಆಗ್ಬಿಟ್ಟು ಕಾಯೋರು. ಸಡನ್ ಆಗಿ ಹಿಂಗೆ ಮಾಡಿದಾಗ ಆ ತೊಗೊಂಡ್ರು ವೇಸ್ಟ್ ಅನ್ಸುತ್ತೆ ಅವ್ರಿಗೆ. ಸೊ ಬೆಟರ್ ಇಡೀ ನಮ್ಮ ಕನ್ನಡನ ಇನ್ಚಾರ್ಜ್ ಆಗಿರೋ ಈ ತಂಡ ಈ ಪ್ರಾಬ್ಲಮ್ಗಳಾಗ್ತಾರೆ, ಈ ತಪ್ಪಾಗ್ತಾರೆ ನೋಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಪ್ರತಿ ಸರಿನೂ ಹೀಗೆ ಕನ್ನಡನ ತುಂಬ ಎಂಡಿಂಗ್ ಮಾಡ್ತೀರಿ, ಅದೊಂದು ಬೇಜಾರಿರುತ್ತೆ ಒಂದು ಮನಸ್ಸಲ್ಲಿ. ಕನ್ನಡ ಅಷ್ಟೊಂದು ಕೆಳಗೆ ಮಟ್ಟಕ್ಕೆ ಇಳಿದಿಲ್ಲ, ಕನ್ನಡ ತುಂಬ ದೊಡ್ಡ ಸ್ಥಾನದಲ್ಲಿದೆ.
ಇದನ್ನೆಲ್ಲ ಕಟ್ ಮಾಡಿ.
ಸೊ ಹಂಗಾಗಿ ಕನ್ನಡಕ್ಕೆ ತುಂಬ ದೊಡ್ಡ ಗೌರವ ಕೊಡಲಿ ಅಂತ ಹೇಳಿ ಈ ಅವಾರ್ಡ್ನ ನನ್ನ ಎಲ್ಲ ಅಭಿಮಾನಿಗಳಿಗೆ ಅರ್ಪಿಸ್ತೀನಿ. Thank you very much, thank you. ಮುಂದೆ ನಡೆಯೋ ಕಾರ್ಯಕ್ರಮದಲ್ಲಿ ಈ ಥರ ಮಾಡಬೇಡಿ, ಈಗಾಗಲೇ ನಾವು ಯಾರು ಬರೋದಿಲ್ಲ. ಜೈ ಕರ್ನಾಟಕ ಮಾತೆ.
ಸೈಮಾ ಅನ್ನೋದು ಸೌತ್ ಇಂಡಿಯನ್ ಫಿಲ್ಮ್ಸ್ ಇದಾವಲ್ಲ, ಕನ್ನಡ, ತೆಲುಗು, ತಮಿಳ್, ಮಲಯಾಳಂ, ಇವುಗಳಿಗೆ ಒಂದು ಗ್ಲೋಬಲ್ ಲೆವೆಲಲ್ಲಿ ರೆಕಗ್ನೈಸೇಷನ್ ಸಿಗಲಿ ಅಂತ ಮಾಡಿರೋದು. ಈ ಸೈಮಾದವ್ರದ್ದು ಯಾವಾಗಲೂ ಇದೇ ಕತೆ. ಇವ್ರು ಯಾವಾಗ್ಲೂ ಬೇರೆ ಭಾಷೆಗೆ ಸ್ವಲ್ಪ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟು ಕನ್ನಡನ ಯಾವತ್ತೂ ಸ್ವಲ್ಪ ಸೈಡ್ಲೈನ್ ಮಾಡೋದು, ನಮ್ಮ ಕನ್ನಡದವರನ್ನು ಲಾಸ್ಟ್ ರೋಲ್ ಕೂಡಿಸೋದು, ನಮ್ಮ ಕನ್ನಡಿಗರಿಗೆ ಲಾಸ್ಟಲ್ಲಿ ಅವಾರ್ಡ್ ಕೊಡೋದು ಮೊದಲಿಂದನೂ ಮಾಡ್ಕೊತ ಬಂದಿದೆ. ಇದೆಲ್ಲ ನೋಡಿದರೆ ನನಗೆ D Boss ಅವರು ಒಂದು ಮಾತು ಹೇಳಿದರು, ಅದು ನೆನಪಾಗುತ್ತೆ.
ಏನು ಕನ್ನಡ ಚಿತ್ರರಂಗದ ಬಗ್ಗೆ ನಿಮ್ಮ ಕನಸೇನು ನಿಮ್ಮದು ಕೊನೆದಾಗಿ?
ಏನಿಲ್ಲ ಸರ್, ಚೆನ್ನಾಗಿರಬೇಕು. ಎಲ್ಲ ಮೂಲೆ ಮೂಲೆಗೆ ನಾವು ಹೋಗ್ಬೇಕು ಸರ್. ಎಲ್ಲ ನಮ್ಮ ಹೀರೋಗಳು ತಲುಪಬೇಕು, ಮೂಲೆ ಮೂಲೆ ತಲುಪಬೇಕು.
ಕರೆಕ್ಟ್
ಒಂದೊಂದು ಒಬ್ಬ ಹಿಂಗೆ ತಿರುಗಿ ನೋಡಿದ್ರೆ ನೋಡ್ರೆ ಇಷ್ಟು ಹಿಂಗೈತೆ ನಮ್ಮದು ಅಂತ ತೋರಿಸ್ಬೇಕು, ಹಂಗಿರ್ಬೇಕು ಸರ್.
ಅಲ್ವಾ? ಹಾಂ, ಕೆಳಕ್ಕೆ.
ಯಾವತ್ತು ಆ್ಯಕ್ಚುಲಿ ಈ ನೀವು ಕೇಳ್ಬೋದು, ಆ್ಯಕ್ಚುಲಿ ಈ ಅವಾರ್ಡ್ ಫಂಕ್ಷನ್ಗಳು ನಾನು ಹೋಗಲ್ಲ ಸರ್. ಅದು ನಾನು ಹೇಳ್ತೇನೆ, ನಮ್ಮಲ್ಲಿ ಲೋಕಲ್ ಅಲ್ಲ ಸರ್. ನಾನು ಹೇಳ್ತೀನಿ, ಈ ಐಫಾ, ಇದು ಫಿಲಮ್ ಫೇರು ಇವೆಲ್ಲ we need to make them first.
ಹ್ಞೂ ಹ್ಞೂ ಹೋಗಲ್ಲ ಹೋಗಲ್ಲ.
ನಮ್ಮ ಕನ್ನಡ ಆರ್ಟಿಸ್ಟ್ಗಳು ಮುಂದೆ ನಿಂತ್ಕೊಳ್ಳೋ ಕೆಪಾಸಿಟಿ ನಾವು ಬರ್ಬೇಕು ಸರ್. ಫ್ರಂಟ್ ರೋ ನಮಗಿರ್ಬೇಕು ಸರ್, ಮಿಕ್ಕಿದವ್ರಿಗೆ ಹಿಂದೆ ಇರ್ಬೇಕು ಸರ್. ಅವತ್ತು ನಾವು ಗೆದ್ವಿ ಸರ್.
ಅದ್ಭುತ.
ಯಾಕಂದರೆ ಇವತ್ತು ಅದಕ್ಕೆ ನಾನು ಹೋಗಲ್ಲ ಸರ್. ಯಾಕಂದ್ರೆ ಅಲ್ಲೆಲ್ಲೋ ಕೂರ್ಸಿರ್ತಾರಂತೆ, ಅಲ್ಲೆಲ್ಲೋ ಇದಾರಂತೆ. ಆ್ಯಕ್ಚುಲಿ ಒಂದ್ಸಲಿ ಕಾಲ್ ಬಂದಿತ್ತು, ಆ್ಯಕ್ಚುಲಿ ಒಂದೇ ಒಂದು ಬ್ಲ್ಯಾಕ್ ಲೇಡಿ ಅಂತ ಇರೋದು.
ಹ್ಞೂ
ಸೊ ಹೇಳಿದ್ರು, ದರ್ಶನ್ ಹಿಂಗೆಲ್ಲ ಇದೆ, ನಿಮ್ಗೆ ಹಿಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ ಅಂದರೆ ನನಗೆ ಮಾಡೋದು ಬಿಟ್ಬಿಡಿ ಸರ್. ಯಾಕಂದರೆ ಈ ಸಲ ಇನ್ನೆವಿಟಬಲ್ ನೀವು ಕೊಡಲೇಬೇಕು ಸರ್. ಅದಕ್ಕೆ ಸಂಗೊಳ್ಳಿ ರಾಯಣ್ಣಗೆ ಕೊಡಲೇಬೇಕು, ಇನ್ನು ಆಪ್ಷನ್ ಇಲ್ಲ ನಿಮಗೆ. ಬಟ್ ನಾನು ಬರಲ್ಲ ಸರ್.
ಯಾವತ್ತು ಫ್ರಂಟ್ ರೋ ಕೊಡ್ತೀರೋ ನಮ್ಮ ಅಷ್ಟು ಜನ ಆರ್ಟಿಸ್ಟ್ಗಳಿಗೆ ಅವತ್ತು ಬರ್ತೀನಿ ಸರ್, ನೋಡ್ಕೊಳ್ಳೋಣ ಅವತ್ತು ಅಂತ.
ಅದು ನೋಡಿ, ಎಸ್, ನಿಮ್ಮ ಕನಸು ಕನವರಿಕೆ ಇದೆಲ್ಲ ಈಡೇರಲಿ. ಮೊದಲನೇ ಸಾಲಲ್ಲಿ ಕುತ್ಕೋಬೇಕು ನಾವು.
ಹೌದು ಸರ್, ನಾವು ಫಸ್ಟ್ ಸಾಲಾಗಿ ಇರ್ಬೇಕು ಸರ್, ಅವ್ರ ಜೊತೆಗಲ್ಲ, ನಮ್ದು ಫಸ್ಟ್ ಇರಬೇಕು.
ಹಾಂ, ಅದು ಎಸ್, ಎಲ್ಲೊಂದು ಕಡೆ ಎಲ್ಲ ಶುರುವಾಗಿದೆ ಅಂತ ಅನ್ಸಲ್ವಾ Darshan?
ಅಲ್ಲ ಯಾರ ಅಂತಲ್ಲ ಸರ್, ಮಾಡ್ಬೇಕು ಸರ್, ಬರುತ್ತೆ ಸರ್, ನೋ ಪ್ರಾಬ್ಲಮ್.
ಅಲ್ವಾ, ಬಂದೇ ಬರುತ್ತೆ.
ಇದು D Boss ಅವರು ಕೆಲ ವರ್ಷಗಳ ಹಿಂದೆ ಹೇಳಿದ ಮಾತಿದು. ಆವಾಗ ಇನ್ನೂ ನಮ್ಮ ಕನ್ನಡ ಇಂಡಸ್ಟ್ರಿ ಇನ್ನೂ ಬೆಳೆದಿಲ್ಲ ಅಂದ್ಕೊಂಡ್ರು ಕೂಡ ಈಗ ನಮ್ಮ ಕನ್ನಡ ಇಂಡಸ್ಟ್ರಿಯ ಒಂದು ಲೆವೆಲ್ ಚೇಂಜ್ ಆಗಿಬಿಟ್ಟಿದೆ. ಸಾಕಷ್ಟು ಪ್ಯಾನ್ ಇಂಡಿಯಾ ಹಿಟ್ ಫಿಲ್ಮ್ಸ್ಗಳನ್ನು ಕೊಟ್ಟಿದೆ. KGF, Kantara, Charlie 777, ರೀಸೆಂಟಾಗಿ ಸು ಫ್ರಮ್ ಸೋ, ಇನ್ನು ಹೇಳ್ತಾ ಹೋದರೆ ಇನ್ನೂ ದೊಡ್ಡ ಪಟ್ಟಿನೇ ಇದೆ. ಆದರೆ ಇವ್ರು ಇವಾಗಲೂ ಅದೇ ಥರ ನಮ್ಮನ್ನು ಟ್ರೀಟ್ ಮಾಡಿದರೆ ನಾವು ಇಂಥ ಪ್ರಶಸ್ತಿ ಪುರಸ್ಕಾರಗಳನ್ನು ತಿರಸ್ಕಾರ ಮಾಡೋದೇ ಉತ್ತಮ ಅಂತ ನನ್ನ ಅನಿಸಿಕೆ. ಇದೇನಂತ ದೊಡ್ಡ ಪ್ರೆಸ್ಟೀಜಿಯಸ್ ಅವಾರ್ಡ್ ಶೋ ಏನಲ್ಲ. ನಾನು ಸೈಮಾದವರಿಗೆ ಹೇಳೋದು ಒಂದೇ ಮಾತು, ನಿಮ್ಮ ಅವಾರ್ಡ್ನ ನಮಗೆ ಯಾವ ಸೈಮಾನೂ ಬೇಡ, ಕೈಮಾನೂ ಬೇಡ. ಇದೊಂದು ವಿಷಯ ಅಂತ ಅಲ್ಲ, ಎಲ್ಲ ಬೇರೆ ವಿಚಾರದಲ್ಲೂ ಕೂಡ ನಮ್ಮ ಕನ್ನಡಿಗರನ್ನ ತುಂಬ ಹಗುರವಾಗಿ ತಗೊಳ್ತಾರೆ ಬಡ್ಡಿ ಮಕ್ಕಳು. ಕನ್ನಡನ ಕನ್ನಡ ಅನ್ನೋದು ಈ ನಾರ್ತ್ ಇಂಡಿಯನ್ಸ್ಗೆ ಸೌತ್ ಇಂಡಿಯನ್ ಮೂವಿ ಅಂದರೆ ಬರೀ ತಮಿಳು, ತೆಲುಗು ಅಂದ್ಕೊಂಡ್ಬಿಟ್ಟಿದ್ದಾರೆ. ಅಷ್ಟೇ ಯಾಕೆ, ಈ KGFನ ಸೌತ್ ಮೂವಿ ಅಂದ್ಕೊಂಡ್ಬಿಟ್ಟಿದ್ರು. ಆಮೇಲೆ ಗೊತ್ತಾಯಿತು ಈ ದಡ್ಡ ನನ್ನ ಮಕ್ಕಳಿಗೆ ಅದು ಸೌತ್ ಮೂವಿ ಅಲ್ಲ, Sandalwood ಮೂವಿ ಅಂತ. 2017 IPLನಲ್ಲೂ ಕೂಡ ಸೋನಿ ಪಿಕ್ಚರ್ಸ್ ನೆಟ್ವರ್ಕ್ನವರು ಕನ್ನಡದಲ್ಲಿ ಕಮೆಂಟ್ರಿ ಇರಲ್ಲ, ಆದರೆ ಇಂಗ್ಲೀಷ್, ಹಿಂದಿ, ತಮಿಳ್, ತೆಲುಗು, ಬಂಗಾಳಿಯಲ್ಲಿ ಕಮೆಂಟ್ರಿ ಇರುತ್ತೆ ಅಂತ ಹೇಳಿದರು. ಇಲ್ಲ ಇವರಿಗೆ ನಾಚಿಕೆ ಆಗಲ್ವಾ? IPLನಲ್ಲಿ ಬಿಗ್ಗೆಸ್ಟ್ ಫ್ಯಾನ್ ಬೇಸ್ ಇರೋದು ನಮ್ಮ RCBಗೆ, ಅದು ಕರ್ನಾಟಕದ ತಂಡ, ಅದು ಕನ್ನಡಿಗರ ಸಪೋರ್ಟ್ನಿಂದ. ಅಂದಮೇಲೆ ಕನ್ನಡದಲ್ಲಿ ಕಮೆಂಟ್ರಿ ಇರಬೇಕು ತಾನೆ? ಆವಾಗ ಇದ್ರ ಬಗ್ಗೆ ಕನ್ನಡಿಗರು ಬೇಸರ ಮಾಡಿಕೊಂಡಾಗ 2018ನಲ್ಲಿ ಕನ್ನಡ ಕಮೆಂಟ್ರಿನ ಲಾಂಚ್ ಮಾಡ್ತಾರೆ. ಅದರಿಂದ ಅವ್ರಿಗೆ 26% ವ್ಯೂವರ್ಶಿಪ್ನಲ್ಲಿ ಇನ್ಕ್ರೀಸ್ ಆಗಿದೆ ಅಂತೆ. ಅಷ್ಟೇ ಅಲ್ಲ, ನಮ್ಮ ನಾಡಲ್ಲಿ ನಮ್ಮ ಫಿಲ್ಮ್ಸ್ಗಳಿಗೆ ಕಡಿಮೆ ಸ್ಕ್ರೀನ್ ಕೊಟ್ಟು ಬೇರೆ ಭಾಷೆಯ ಫಿಲ್ಮ್ಸ್ಗಳಿಗೆ ಹೆಚ್ಚಿಗೆ ಸ್ಕ್ರೀನ್ ಕೊಡ್ತಾರೆ. ಯಾರೋ ಒಬ್ಬ ಅಜ್ಜ ಬರ್ತಾರೆ, ಕನ್ನಡ ಹುಟ್ಟಿದ್ದು ತಮಿಳಿನಿಂದ ಅಂತಾರೆ. ಅದಕ್ಕೆ ಕೆಲವು ಜನ ತಲೆ ಅಲ್ಲಾಡಿಸ್ತಾರೆ. ಇನ್ನು ಕೆಲ ವರ್ಷಗಳ ಹಿಂದೆ ಅಗ್ಲಿಯೆಸ್ಟ್ ಲ್ಯಾಂಗ್ವೇಜ್ ಯಾವುದು ಅಂದರೆ ಕನ್ನಡ ಅಂತ ಅಂತಾರೆ. ಇನ್ನು ಮೆಟ್ರೋ, ಏರ್ಪೋರ್ಟ್, ರೈಲ್ವೆ ಸ್ಟೇಷನ್ದಲ್ಲಿ ಅನೌನ್ಸ್ಮೆಂಟ್ ಎಲ್ಲ ಇಂಗ್ಲೀಷ್ ಅಥವಾ ಹಿಂದಿಯಲ್ಲೇ ಮಾಡೋದು, ಸೈನ್ ಬೋರ್ಡ್ಗಳ ಮೇಲೆ ಬರೀ ಇಂಗ್ಲೀಷ್ ಬರೆಯೋದು. ಇನ್ನು ಈ ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲಿ ಕನ್ನಡ ಬರದೇ ಇರೋರಿಗೆ ಕೆಲಸಕ್ಕೆ ಇಟ್ಕೊಳ್ಳೋದು. ಇದೇ ಥರ ಹೇಳ್ತಾ ಹೋದರೆ ಒಂದು ದೊಡ್ಡ ಲೀಸ್ಟೇ ರೆಡಿ ಆಗುತ್ತೆ. ಇತ್ತೀಚೆಗಂತೂ ಆ ನಾರ್ತ್ ಇಂಡಿಯನ್ಸ್ಗಳ ಹಾವಳಿ ಅಂತೂ ತುಂಬ ಜಾಸ್ತಿ ಆಗಿದೆ. ಇವರಿಗಂತೂ ನೆಲ, ಜಲ, ಭಾಷೆ, ಸಂಸ್ಕೃತಿ ಇದ್ರ ಮೇಲೆ ಎಳ್ಳು ಕಾಳಷ್ಟು ಅಭಿಮಾನ ಸ್ವಾಭಿಮಾನ ಇರಲ್ಲ. ಬರೀ ಮಾಡರ್ನ್ ಮಾಡರ್ನ್ ಅಂತ ಅರ್ಧಂಬರ್ಧ ಬಟ್ಟೆ ಹಾಕೋದು, ಪಬ್ಬು ಬಾರು ಅಂತ ನಶೆ ಮಾಡೋದು. ಅಲ್ಲ, ಇವರು ನಮ್ಮೂರಿಗೆ ಬಂದು ನಮ್ಮೂರಲ್ಲೇ ಜೀವನ ಕಟ್ಕೊಂಡು ನಮ್ಮಲ್ಲೇ ದಬ್ಬಾಳಿಕೆ ಮಾಡ್ತಾರಲ್ಲ, ಇವ್ರಿಗೆ ಏನು ಅನ್ಬೇಕು?
ಲೇ ಬಿಕ್ನಾಶಿ.
ಮೊದಲಿಗೆ ಕನ್ನಡದ ಬಗ್ಗೆ, ಕನ್ನಡಿಗರ ಬಗ್ಗೆ ಅವಹೇಳನ ಮಾಡಿ ತಮ್ಮ ಕೊಬ್ಬನ್ನು ತೋರಿಸ್ಕೋದು. ನಮ್ಮ ಕನ್ನಡಿಗರು ಸುಮ್ಮನೆ ಬಿಡ್ತಾರಾ? ಆಮೇಲೆ ಒಂದು ಅಪಾಲಜಿ ವಿಡಿಯೋ ಮಾಡಿ ಹಾಕೋದು. ಯಾವಾಗಲೂ ಇದೇ ಕತೆ ಆಗೋಯ್ತು ಇವ್ರದ್ದು.
ಇದರಿಂದ ಯಾರಿಗೆ ಆಗಲಿ ನೋವಾಗಿದ್ದರೆ
ಯಾರಿಗೇ ಆಗಲಿ ನೋವಾಗಿದ್ದರೆ ಕ್ಷಮಿಸಿ, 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 ಕ್ಷಮಿಸಿ.
ಸಮಸ್ಯೆ.
ನಾನು ಕನ್ನಡದಲ್ಲಿ ವ್ಯವಹಾರ ಮಾಡಲು
ಕನ್ನಡ ಅಲ್ಲಿ ವ್ಯವಹಾರ ಮಾಡಲು
ಅನುಕೂಲ ಮಾಡಿಕೊಡುತ್ತೇನೆ, ಎಲ್ಲರಿಗೂ ಸಹಕರಿಸುತ್ತೇನೆ.
ಅಲ್ಲ, ಇವರು ಇಲ್ಲೇ ತಿಂದು ಉಂಡು ಇಲ್ಲಿ ನೀರು ಕುಡಿದು ನಮ್ಮ ಭಾಷೆ ಕಲೀರಿ ಅಂದರೆ ಇವರಿಗೆ ಬ್ಯಾಕಲ್ಲೆಲ್ಲ ಯಾಕೆ ಉರಿತದೆ ಅಂತ. ಇದ್ರ ಬಗ್ಗೆ ನಾವು ಎರಡು ಸೈಡ್ನ ಅನಲೈಸಿಸ್ ಮಾಡೋಣ. ಈಗ ಒಂದನೇ ಪ್ರಾಬ್ಲಮ್ ಏನಂದರೆ, ಈಗ ಯಾರೋ ಒಬ್ಬರು ಈಗ ತಾನೇ ಬೆಂಗಳೂರಿಗೆ ಶಿಫ್ಟ್ ಆಗಿದ್ದರೆ ಅವರು ಆಗಿಂದಾಗಲೇ ಕನ್ನಡ ಕಲಿಯೋಕ್ಕಂತೂ ಆಗಲ್ಲ. ಎರಡನೇ ಪ್ರಾಬ್ಲಮ್ ಏನಂದರೆ, ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ ಇರ್ತಾರಲ್ಲ, ಅವ್ರು ಒಂದು ಕಡೆ ಇರೋ ಹಾಗಿಲ್ಲ. ಅವ್ರ ಡ್ಯೂಟಿ ಎಲ್ಲೆಲ್ಲಿ ಟ್ರಾನ್ಸ್ಫರ್ ಆಗುತ್ತೋ ಅಲ್ಲಿ ಹೋಗಿ ಜಾಬ್ ಮಾಡಬೇಕಾಗುತ್ತೆ ಅವರು. ಇವೆರಡು ನನ್ನ ಪ್ರಕಾರ ಜೆನ್ಯೂನ್ ಪ್ರಾಬ್ಲಮ್ ಅಂತ ಅನಿಸುತ್ತೆ. ಈಗ ಇದಕ್ಕೆ ಏನು ಪರಿಹಾರ ಅಂದರೆ, ಫಸ್ಟ್ ಪ್ರಾಬ್ಲಮ್ಗೆ ಅವರು ಆರಾಮಾಗಿ ಒಂದೆರಡು ವರ್ಷ ಟೈಮ್ ತೊಗೊಂಡು ಕನ್ನಡನ ಕಲೀಲಿ. ಸೆಕೆಂಡ್ ಪ್ರಾಬ್ಲಮ್ಗೆ ಏನು ಸೊಲ್ಯೂಷನ್ ಅಂದರೆ, ಅವರು ಒಂದು ಸ್ವಲ್ಪ ಅವ್ರ ಕೆಲಸಕ್ಕೆ ಉಪಯೋಗ ಬರುವಷ್ಟು ಕನ್ನಡ ಕಲಿತ್ರೆ ಸಾಕು. ನಮ್ಮ ಕನ್ನಡಿಗರಿಗೆ ಇಂಥವರಿಂದ ಏನು ಪ್ರಾಬ್ಲಮ್ಮೇ ಇಲ್ಲ. ಯಾರಾದರೂ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ತುಂಬ ವರ್ಷಗಳಿಂದ ಇಲ್ಲೇ ಇದ್ದು ಅದ್ರ ಮೇಲೂ ಗಾಂಜಾಲಿ ತೋರಿಸ್ತಾರಲ್ಲ, ನಾನು ಕನ್ನಡ ಮಾತಾಡಲ್ಲ, ಇದು ಇಂಡಿಯಾ, ಹಿಂದಿ ಮಾತಾಡ್ಬೇಕಂತ, ಅಂಥವ್ರನ್ನ ಕಂಡ್ರೆ ನಮ್ಮ ಮೈಯೆಲ್ಲ ಉರಿಯುತ್ತೆ. ನಾವು ಕನ್ನಡಿಗರು ಸುಮ್ಮನೆ ಬಿಡ್ತೀವಾ? ಬಿಸಿನೀರು ಕಾಯಿಸಿ ಬಗ್ನಿಗೆ ಊಟ ಇಡ್ತೀವಿ. ನನ್ನ ಪ್ರಕಾರ ಈ ಸರ್ಕಾರನೇ ಒಂದು ಸ್ಕೀಮ್ನ ಲಾಂಚ್ ಮಾಡಬೇಕು. ಈ ಔಟ್ಸೈಡರ್ಸ್ ಇರ್ತಾರಲ್ಲ, ಆ ಸ್ಕೀಮ್ನಲ್ಲಿ ಬೇಸಿಕ್ ನಾರ್ಮಲ್ ಆಗಿ ಲೋಕಲ್ ಜನಗಳ ಜೊತೆ ಮಾತಾಡುವಷ್ಟು ಕನ್ನಡನ ಕಲಿಸ್ಬೇಕು. ಮತ್ತೊಂದು, ಯಾರಾದರೂ 3-4 ವರ್ಷಗಳಿಂದ ಕರ್ನಾಟಕದಲ್ಲಿ ಇದ್ದರೆ ಅವರಿಗೆ ಕನ್ನಡ ಕಂಪಲ್ಸರಿಯಾಗಿ ಬರಬೇಕು. ಇಲ್ಲಾಂದರೆ ಈ ಬಡ್ಡಿ ಮಕ್ಕಳು ತಲೆ ಮೇಲೆ ಏರಿ ಡ್ಯಾನ್ಸ್ ಮಾಡಿಬಿಡ್ತಾರೆ. ನಾವು ಕೂಡ ಕನ್ನಡನ ಹೆಚ್ಚು ಬಳಸೋಣ. ನಮ್ಮ ನೆಲ, ಜಲ, ಭಾಷೆ, ಇತಿಹಾಸದ ಬಗ್ಗೆ ಇನ್ನೂ ತಿಳ್ಕೊಳ್ಳೋಣ. ಒಟ್ಟಿನಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮನಾಗಿರಬೇಕು. ಇಂಥ ತಿಕ್ಕಾಗಾಂಚಾಲಿ ತೋರಿಸೋ ಈ ನಾರ್ತಿಗಳಿಗೆ ನಾನು ಹೇಳೋದು ಇಷ್ಟೇ.
ನಮ್ಮ ಎಂಜಲು, ನಮ್ಮ ಉಚ್ಚೆ ಕುಡ್ದು, ನಮ್ಮ ಏಳ್ ತಿಂದು ಬದುಕುದು ನನ್ನ ಮಕ್ಕಳು ನೀವು ಇವತ್ತು ಬಂದು ಮಾತಾಡ್ತಾವ್ರೆ ಏನಣ್ಣ.
ಸೊ ಈ ವಿಡಿಯೋ ಇಲ್ಲಿಗೆ ಮುಗೀತು. ಇಷ್ಟ ಆದರೆ ಲೈಕ್ ಮಾಡಿ, ಕಷ್ಟ ಆದರೆ ಡಿಸ್ಲೈಕ್ ಮಾಡಿ. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದು ನಂದು ಇನ್ನೊಂದು YouTube channel News macha ಅಂತ. ಇದರಲ್ಲಿ ನಿಮಗೆ ಡೈಲಿ ನ್ಯೂಸ್ ಅಪ್ಡೇಟ್ ಸಿಗುತ್ತೆ. ಒಂದು ಸಲ ಚಾನಲ್ಗೆ ವಿಸಿಟ್ ಮಾಡಿ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಫಸ್ಟ್ ಟೈಮ್ ಚಾನಲ್ಗೆ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ. ಟಾಟಾ ಬಾಯ್ ಬಾಯ್ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ನಕಾರಾತ್ಮಕ ತಂತ್ರಗಳಿಗೆ ಅವಕಾಶವಿಲ್ಲ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.